ನಮಸ್ಕಾರ ವೀಕ್ಷಕರೇ, 2024ರ ಲೋಕಸಭಾ ಚುನಾವಣೆಗೆ 7 ಹಂತದ ಮತದಾನ ನಿಗದಿಯಾಗಿತ್ತು. ಈಗಾಗಲೇ 6 ಹಂತದಲ್ಲಿ ಮತದಾನ ಮುಕ್ತಾಯ ಆಗಿದ್ದು, ನಾಳೆ ಕೊನೆಯ ಹಂತದ ಮತದಾನ ನಡೀತಾ ಇದೆ. ಈಗಾಗಲೇ ಎಲ್ಲ ರಾಜಕೀಯ ಪಕ್ಷಗಳಲ್ಲಿ ಬಿರುಸಿನ ಚಟುವಟಿಕೆಗಳು ಕೂಡ ಗರಿಗೆದರಿದ್ದಾವೆ. ಇಂಡಿಯಾ ಕೂಟ ಅಧಿಕಾರಕ್ಕೆ ಬರುತ್ತಾ, ಎನ್ಡಿಎ ಕೂಟ ಅಧಿಕಾರಕ್ಕೆ ಬರುತ್ತಾ ಎನ್ನುವಂತಹ ಚರ್ಚೆಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಬಹುಶಃ ನಾಳೆ ಸಂಜೆ 6 ಗಂಟೆಯ ನಂತರ ಎಕ್ಸಿಟ್ ಪೋಲ್ ಕೂಡ ಬಿಡುಗಡೆಯಾಗುವಂತಹ ಸಾಧ್ಯತೆಗಳಿದ್ದಾವೆ. ಈ 2024ರ ಚುನಾವಣೆ ಬಹಳಷ್ಟು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಯಾಕಂತ ಹೇಳಿದ್ರೆ ಬಹಳಷ್ಟು ಸಮೀಕ್ಷೆಗಳು, ಅಂದ್ರೆ ಚುನಾವಣಾ ಪೂರ್ವ ಸಮೀಕ್ಷೆಗಳಾಗಿರ್ಬೋದು, ಮತ್ತೆ ಮೋದಿಯವರ ವರ್ತನೆ, ಇವೆಲ್ಲವನ್ನೂ ಕೂಡ ಗಮನಿಸಿದ್ರೆ ಇಂಡಿಯಾ ಕೂಟ ಅಧಿಕಾರಕ್ಕೆ ಬರುತ್ತೆ, NDA ಅಧಿಕಾರವನ್ನ ಕಳೆದುಕೊಳ್ಳುತ್ತೆ, ಮೋದಿಯವರ 10 ವರ್ಷದ ಅವಧಿ ಅಂತ್ಯ ಆಗುತ್ತೆ ಅನ್ನುವಂತಹ ಚರ್ಚೆಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಇದರೊಟ್ಟಿಗೆ ಎಡಪಕ್ಷಗಳು ಮತ್ತು ಪ್ರಾದೇಶಿಕ ಪಕ್ಷಗಳು ಕೂಡ ಈ ಬಾರಿಯ ಚುನಾವಣೆಯಲ್ಲಿ ಬಹಳಷ್ಟು ಮಹತ್ವದ ಪಾತ್ರವನ್ನು ವಹಿಸಿಕೊಂಡಿದ್ದಾವೆ ಅನ್ನುವಂಥದ್ದನ್ನು ಕೂಡ ಬಹಳಷ್ಟು ಜನ ರಾಜಕೀಯ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಹಾಗಾಗಿ ಈ 2024ರ ಚುನಾವಣೆಯೊಳಗಡೆ ಎಡಪಕ್ಷಗಳ ಪ್ರಾಮುಖ್ಯತೆ ಏನಾಗಿತ್ತು, ಹೇಗೆ ಅವ್ರು ನಡ್ಕೊಂಡಿರ್ತಕ್ಕಂತಹ ರೀತಿ ಯಾವ ರೀತಿಯಾಗಿರ್ತಕ್ಕಂಥ ನಡೆ ಯಾವ ರೀತಿಯಾಗಿದೆ, ಮತ್ತೆ ಇಡೀ ಚುನಾವಣೆಯೊಳಗಡೆ ಅವ್ರು ಯಾವ ರೀತಿಯ ನಿರ್ಣಾಯಕ ಪಾತ್ರವನ್ನ ವಹಿಸ್ತಾರೆ ಅನ್ನುವಂತಹ ವಿಚಾರವನ್ನ ಚರ್ಚೆ ಮಾಡಲಿಕ್ಕಾಗಿ ನನ್ನೊಟ್ಟಿಗೆ ಸಿಪಿಐಎಂನ ಕೇಂದ್ರ ಸಮಿತಿ ಸದಸ್ಯರಾಗಿರುವಂತಹ ಕೆ.ಎನ್ ಉಮೇಶ್ ಅವರಿದ್ದಾರೆ. ಕೆ.ಎನ್ ಉಮೇಶ್ ಅವರ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
2024ರ ಚುನಾವಣೆಗೆ ನಾಳೆ ಕೊನೆ ಹಂತದ ಮತದಾನ, 7 ಹಂತದ ಮತದಾನ ಮುಕ್ತಾಯ ಆಗ್ತಾ ಇದೆ. ಬಿರುಸಿನ ಚಟುವಟಿಕೆಗಳು ಕೂಡ ನಡೆದಿದ್ದಾವೆ. ಇಡೀ ಈ ಲೋಕಸಭಾ ಚುನಾವಣೆ ಬಹಳಷ್ಟು ಪ್ರಾಮುಖ್ಯತೆಯನ್ನ ಪಡೆದುಕೊಂಡಿದೆ. ಈ ಪ್ರಾಮುಖ್ಯತೆಯೊಳಗಡೆ ಎಡಪಕ್ಷಗಳ ಪಾತ್ರ ಏನು ಅಂತ?
ಒಂದು ಎಡಪಕ್ಷಗಳು ಇವತ್ತು ಈ ದೇಶದ ಸಂವಿಧಾನದ ಮೂಲಭೂತ ಆಧಾರ ಸ್ತಂಭಗಳಾದಂಥ ಒಂದು ಜಾತ್ಯತೀತ ಪ್ರಜಾಪ್ರಭುತ್ವ, ಆರ್ಥಿಕ ಸಾರ್ವಭೌಮತೆ, ಒಕ್ಕೂಟವಾದಿ ವ್ಯವಸ್ಥೆ, ಹಾಗೆಯೇ ಸಾಮಾಜಿಕ ನ್ಯಾಯ, ಸೊ ಈ ಅಂಶಗಳನ್ನು ನಾವು ಜನರ ಮಧ್ಯೆ ಕೊಂಡೊಯ್ಯಬೇಕು. ಜೊತೆಗೆ ಜನರ ಬದುಕಿನ ಪ್ರಶ್ನೆಗಳೇನಿದ್ದಾವೆ ಅದನ್ನು ಕೂಡ ನಾವು ಜನರ ಮಧ್ಯೆ ಕೊಂಡೊಯ್ಯಬೇಕು. ಅದರಲ್ಲಿ ಪ್ರಧಾನವಾಗಿ ಬೆಲೆ ಏರಿಕೆ ಇರ್ಬೋದು, ಭ್ರಷ್ಟಾಚಾರ ಇರ್ಬೋದು, ಹಾಗೆಯೇ ನಿರುದ್ಯೋಗ ಇರ್ಬೋದು, ಹಾಗೆ ರಾಜ್ಯಗಳ ಹಕ್ಕು ಇರ್ಬೋದು. ಸೊ ಈ ರೀತಿಯಂಥ ಅನೇಕ ಅಂಶಗಳನ್ನು ನಾವು ಜನಗಳ ಮಧ್ಯೆ ಕೊಂಡೊಯ್ದ್ವಿ. ಸೊ ಈ ಪ್ರಕ್ರಿಯೆಯಲ್ಲಿ ಈ ಭಾರತ ದೇಶದ ಸಂವಿಧಾನದ ಆಧಾರ ಸ್ತಂಭಗಳಿಗೇ ಒಂದು ದೊಡ್ಡ ರೀತಿ ಸವಾಲು ಒಡ್ಡುವಂಥ ರೀತಿಯಲ್ಲಿ, ಅವನ್ನು ಇಲ್ದಂಗೆ ಮಾಡುವಂಥ ರೀತಿಯಲ್ಲಿ ಕಳೆದ 10 ವರ್ಷಗಳಲ್ಲಿ BJP ಮತ್ತು NDA ಸರ್ಕಾರದ ಏನು ನೀತಿಗಳಿದ್ವು, ಆ ನೀತಿಗಳಿಂದಾಗಿ ಇವತ್ತು ಇಡೀ ನಮ್ಮ ದೇಶದ ಒಟ್ಟು ಈ ಭಾರತ ಅನ್ನುವಂಥದ್ರ ಪರಿಕಲ್ಪನೆ ಏನಿತ್ತು, ಆ ಪರಿಕಲ್ಪನೆಯನ್ನೇ ಕಳಚಾಕುವಂಥ ಕೆಲಸ ಏನು ಮಾಡಿದ್ರು, ಅದನ್ನು ದೊಡ್ಡ ರೀತಿಯಲ್ಲಿ ಜನರ ಮಧ್ಯೆ ಕೊಂಡೊಯ್ಯಲಿಕ್ಕೆ ಎಡಪಕ್ಷಗಳು ಪ್ರಯತ್ನ ಪಟ್ಟಿದ್ದಾವೆ. ಹಾಗೆಯೇ ಎಡಪಕ್ಷಗಳ ಜೊತೆಯಲ್ಲಿ ಎಲ್ಲ BJP ಯೇತರ ಪಕ್ಷಗಳನ್ನು ಒಂದುಗೂಡಿಸುವಂಥ ಒಂದು ಪ್ರಕ್ರಿಯೆಯನ್ನು ಕೂಡ ಎಡಪಕ್ಷಗಳು ಮಾಡಿದ್ದಾವೆ ಅನ್ನುವಂಥ ಅಂಶ. ಹಾಗೆಯೇ ಎಡಪಕ್ಷಗಳು ಕೆಲವು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿದ್ದೀವಿ ನಮ್ಮ ಶಕ್ತಿ ಇರುವಂಥ ಕಡೆ. ಇನ್ನು ಉಳಿದಂಥ ಕಡೆ BJP ಯೇತರವಾಗಿರ್ತಕ್ಕಂಥ ಇಂಡಿಯಾ ಬ್ಲಾಕ್ನ ಮಿತ್ರ ಪಕ್ಷಗಳಿಗೆ ನಾವು ಬೆಂಬಲವನ್ನು ಕೊಟ್ಟಿದ್ದೀವಿ ಅನ್ನುವಂಥದ್ದು ನಾವು ನೋಡ್ತೀವಿ.
ಒಟ್ಟಾರೆ ಎಡಪಕ್ಷಗಳ ಸ್ಪರ್ಧೆ ಹೇಗಿದೆ, ಎಷ್ಟು ಸ್ಥಾನಗಳಲ್ಲಿ ಸ್ಪರ್ಧೆಯನ್ನ ಮಾಡಿದ್ದಾರೆ ಅಂತ?
ನಾವು ಒಟ್ಟು ಎಡಪಕ್ಷಗಳು ಅನ್ನುವಂಥ ಪ್ರಶ್ನೆ ಬಂದಾಗ ನಮಗೆ CPM ಪ್ರಧಾನವಾಗಿ 52 ಕ್ಷೇತ್ರಗಳಲ್ಲಿ, ನಂತರ CPI ಅದು 30 ಕ್ಷೇತ್ರಗಳಲ್ಲಿ, ಆ ನಂತರ ಇನ್ನು ಉಳಿದಂತೆ CPIML 6 ಕ್ಷೇತ್ರಗಳಲ್ಲಿ ಸ್ಪರ್ಧೆಯನ್ನು ಮಾಡಿದ್ದಾರೆ. 88 ಕ್ಷೇತ್ರಗಳಲ್ಲಿ ಇವತ್ತು ಸ್ಪರ್ಧೆ ಮಾಡಿರುವಂಥ ನಾವು ನೋಡ್ತೀವಿ. ಅದರಲ್ಲಿ ಪ್ರಧಾನವಾಗಿರುವಂಥದ್ದು ಬೆಂಗಾಲು, ಕೇರಳ, ಅದು ಬಿಟ್ಟರೆ ತಮಿಳುನಾಡಿನಲ್ಲಿ DMK ಜೊತೆ ಇರ್ತಕ್ಕಂಥ ಮೈತ್ರಿಕೂಟದ ಭಾಗವಾಗಿ, ಹಾಗೆಯೇ ಬಿಹಾರದಲ್ಲಿ ಮಹಾಗಠಬಂಧನ್ ಏನಿದೆ ಇಂಡಿಯಾ ಬ್ಲಾಕ್ನ ಭಾಗವಾಗಿರ್ತಕ್ಕಂಥ RJDಯ ನೇತೃತ್ವದಲ್ಲಿರುವಂಥದ್ದು ಅದರ ಜೊತೆಯಲ್ಲಿ, ಹಾಗೆ ಬೆಂಗಾಲ್ನಲ್ಲಿ ಕಾಂಗ್ರೆಸ್ ಮತ್ತು CPM CPI ಒಂದು ಕಡೆ ಸೇರಿ, ಹಾಗೆಯೇ ತ್ರಿಪುರಾದಲ್ಲೂ ಕೂಡ CPM ಮತ್ತು ಕಾಂಗ್ರೆಸ್, ರಾಜಸ್ಥಾನದಲ್ಲಿ CPM ಒಂದು ಕ್ಷೇತ್ರ, ಉಳಿದಂತೆ ಇಂಡಿಯಾ ಬ್ಲಾಕ್ನ ಕಾಂಗ್ರೆಸ್ ಪಕ್ಷ. ಸೊ ಈ ರೀತಿಯಾಗಿ ಸ್ಪರ್ಧೆಯನ್ನು ಮಾಡಿದ್ದಾವೆ.
ಎಡಪಕ್ಷಗಳ ಅಂದ ತಕ್ಷಣ ನಮಗೆ ತಟ್ಟನೆ ನೆನಪಾಗುವಂಥದ್ದು ಕೇರಳ, ವೆಸ್ಟ್ ಬೆಂಗಾಲ್ ಮತ್ತು ತ್ರಿಪುರ. ಇಲ್ಲಿ ಈ ಬಾರಿ ಪ್ರಾಬಲ್ಯ ಏನಾಗ್ಬೋದು ಎಡಪಕ್ಷಗಳದ್ದು ಅಂತ?
ನಾವು ಒಂದು ಪ್ರಧಾನವಾಗಿರುವಂಥದ್ದು ಕೇರಳದಲ್ಲಿ CPM ನೇತೃತ್ವದ LDF, ಅದರಲ್ಲಿ CPI ಮರೆ ಎಲ್ಲ ಪಕ್ಷಗಳು ಕೂಡ ಇದ್ದಾವೆ. ಹಾಗೆಯೇ ಕಾಂಗ್ರೆಸ್ ನೇತೃತ್ವದ UDF, ಇವರಿಬ್ಬರ ನಡುವೆ ನೇರ ನೇರ ಹಣಾಹಣಿ ನಡೆಯುವಂಥ ಪ್ರಕ್ರಿಯೆ. ಜೊತೆಗೆ ಕಳೆದ ಬಾರಿ 2019ರಲ್ಲಿ ಸ್ಪರ್ಧೆ ಮಾಡಿದಂಥ ರೀತಿಯಲ್ಲಿ ರಾಹುಲ್ ಗಾಂಧಿ ಈ ಬಾರಿನೂ ಕೂಡ ಅಲ್ಲಿ ಸ್ಪರ್ಧೆ ಮಾಡಿದರು ಅನ್ನುವಂಥದ್ದು. ಸೊ ಆ ಹಿನ್ನೆಲೆಯಲ್ಲಿ ಅಲ್ಲಿ UDF ಮತ್ತು LDF ನಡುವಿನ ನೇರ ನೇರ ಹಣಾಹಣಿಯಾಗಿದೆ. ಜೊತೆಗೆ BJPಯು ಕೂಡ ಅಲ್ಲಿ ಸ್ಪರ್ಧೆಯನ್ನು ಮಾಡಿದೆ. ಹಿಂದಿಗೆ ಕಂಪೇರ್ ಮಾಡಿದ್ರೆ ಈ ಬಾರಿ ಭಾಳ ಹೆಚ್ಚು ಅವರು ತಮ್ಮ ಎಲ್ಲ ಶಕ್ತಿಯನ್ನು ವಿನಿಯೋಗಿಸಿ ಸ್ಪರ್ಧೆ ಮಾಡಿದ್ದಾರೆ ಅನ್ನುವಂಥದ್ದು ನಾವು ನೋಡ್ತಿದ್ವಿ. ಪ್ರಧಾನಮಂತ್ರಿಗಳು ಮತ್ತು ಗೃಹ ಸಚಿವರು ದೊಡ್ಡ ಸಂಖ್ಯೆಯಲ್ಲಿ ಅಲ್ಲಿಗೆ ಪದೇ ಪದೇ ಹೋಗ್ತಿದ್ದದ್ದು ಇದೆಲ್ಲವನ್ನು ಕೂಡ ನೋಡಿದ್ವಿ. ಇದೆಲ್ಲದರ ನಡುವೆಯೂ ಕೂಡ ಅದು ನೇರ ನೇರ UDF ಮತ್ತು LDF ನಡುವಿನ ಸ್ಪರ್ಧೆ ಆಗಿತ್ತು ಅನ್ನುವಂಥದ್ದು ನಾವು ಗಮನಿಸಬೇಕಾಗ್ತದೆ. ಅಲ್ಲಿ ಇಂದಿನ ನಮ್ಮ ಸ್ಥಾನ ಗಳಿಕೆ ಏನಿತ್ತು ಅದಕ್ಕಿಂತ ಒಂದು ಉತ್ತಮವಾದಂಥ ಫಲಿತಾಂಶ ಈ ಸಲ ಬರುತ್ತೆ ಅನ್ನುವಂಥ ಒಂದು ನಿರೀಕ್ಷೆ, ವಿಶ್ವಾಸ ನಮ್ಮದಾಗಿದೆ.
2004ರಲ್ಲಿ UPA ಅಂದರೆ BJP ಹತ್ರ ಸರ್ಕಾರ ರಚನೆ ಮಾಡಲಿಕ್ಕೆ ಎಡಪಕ್ಷಗಳ ಕೊಡುಗೆ ದೊಡ್ಡ ಪ್ರಮಾಣದಲ್ಲಿತ್ತು. ಸರಿಸುಮಾರು ಒಂದು 65ರಿಂದ 68 ಸ್ಥಾನಗಳನ್ನು ಎಡಪಕ್ಷಗಳು ಆ ಬಾರಿ ಗೆಲುವನ್ನು ಸಾಧಿಸಿದ್ವು. ನಂತರದೊಳಗಡೆ ಸ್ಥಾನಗಳಲ್ಲಿ ಕೆಲವೊಂದಿಷ್ಟು ವ್ಯತ್ಯಾಸ ಆಗಿರುವಂಥದ್ದು, ಕಡಿಮೆ ಸ್ಥಾನ ಬರುವಂಥದ್ದನ್ನ ಗಮನಿಸಿದ್ದಾರೆ. ತುಂಬ ಜನ ಮಾತಾಡ್ತಾರೆ ಎಡಪಕ್ಷಗಳ ಪ್ರಾಬಲ್ಯ ಮುಗಿದು ಹೋಗ್ಬಿಟ್ಟಿದೆ, ಎಡಪಕ್ಷಗಳು ಮುಗದೇ ಹೋಯ್ತು ಕತೆ ಅನ್ನುವಂಥ ರೀತಿ ಒಳಗಡೆ ಬಹಳಷ್ಟು ಜನ ಚರ್ಚೆ ಮಾಡ್ತಾ ಇದ್ದಾರೆ. ನೀವು ಬಹಳಷ್ಟು ಕಡೆಗಳಲ್ಲಿ ಚುನಾವಣಾ ಪ್ರಚಾರಕ್ಕೆ ಹೋಗಿ ಬಂದಿದ್ದೀರಿ, ಜನರ ಸ್ಪಂದನೆ ಹೇಗಿದೆ ಅಲ್ಲಿ ಅಂತ?
ನೋಡಿ, ಎಡಪಕ್ಷಗಳ ಅಸ್ತಿತ್ವ ಇವತ್ತಿಲ್ಲ, ಎಡಪಕ್ಷಗಳ ಪ್ರಾಮುಖ್ಯತೆ ಭಾರತ ದೇಶದ ರಾಜಕಾರಣದಲ್ಲಿ ಕಮ್ಮಿ ಆಗ್ತಿದೆ ಅನ್ನುವಂಥ ವಾದಗಳಿದ್ದಾವೆ. ಸೊ ನೀವು ನೇರ ನೇರವಾಗಿ ಸಂಸತ್ತಿನಲ್ಲಿ ಪ್ರಾತಿನಿಧ್ಯವನ್ನು ನೋಡಿದಾಗ ಆ ರೀತಿ ಅನಿಸೋದು ಸಹಜವಾದಂಥ ಅಂಶ.
ಇವರ ಸಂಖ್ಯೆಗಳು ಸಂಸತ್ತಲ್ಲಿ ಕಮ್ಮಿ ಆಗ್ತಾ ಇದೆ, ಹಿಂದೆ ಜಾಸ್ತಿ ಇತ್ತು, ಈ ರೀತಿಯಾದಂಥ ಅಂಶಗಳನ್ನೆಲ್ಲ ಹೇಳ್ತಾರೆ. ಅದು ಆ ರೀತಿ ಅಭಿಪ್ರಾಯಕ್ಕೆ ಬರೋದು ಸಂಖ್ಯೆಗಳು ಕಮ್ಮಿ ಆದಾಗ ಸಹಜವಾದಂಥ ಅಂಶ. ಆದರೆ ಎಡಪಕ್ಷಗಳ ವಿಚಾರಗಳನ್ನು, ಎಡಪಕ್ಷದ ರಾಜಕಾರಣವನ್ನು, ಎಡಪಕ್ಷದ ಚಳುವಳಿಯನ್ನು ನಿರಾಕರಿಸಲಿಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಯಾಕೆಂದರೆ ಈ BJP ಮತ್ತು NDA ಸರ್ಕಾರದ 10 ವರ್ಷಗಳ ಕಾಲಾವಧಿಯಲ್ಲಿ ಅದಕ್ಕೆ ಒಂದು ದೊಡ್ಡ ರೀತಿ ಸವಾಲಾಕಿ ಚಳುವಳಿಯ ಮೂಲಕ, ಹೋರಾಟದ ಮೂಲಕ ಬೀದಿಗಳಲ್ಲಿ ಇದ್ದದ್ದು ಯಾರಪ್ಪ ಅಂದರೆ ಎಡಪಕ್ಷಗಳು. ಅದು ಕಾರ್ಮಿಕರ ಹೋರಾಟ ಇರ್ಬೋದು, ರೈತರ ಹೋರಾಟ ಇರ್ಬೋದು, ಜನರ ಹೋರಾಟ ಇರ್ಬೋದು, ಎಲ್ಲ ಅಂಶಗಳಲ್ಲೂ ಕೂಡ ಆ ಎತ್ತಿದಂಥ ಬೇಡಿಕೆಗಳು ಅಥವಾ ಆ ಬೇಡಿಕೆಗಳ ಮೂಲಕ ರೂಪಿಸಿದಂಥ ಪರ್ಯಾಯಗಳೇನಿದಾವಲ್ಲ ಅವೆಲ್ಲವೂ ಕೂಡ ಎಡಪಕ್ಷಗಳ ವಿಚಾರಧಾರೆಗಳನ್ನು ಆಧರಿಸ್ಕೊಂಡಿದ್ವು ಅನ್ನುವಂಥದ್ದನ್ನ ಯಾರ ಕೈಲೂ ನಿರಾಕರಿಸಲಿಕ್ಕಾಗಲ್ಲ. ಹಾಗಾಗಿ ಅದರ ಪರಿಣಾಮವೇ ಇವತ್ತು ನಾವು ನೋಡ್ತಿದ್ದೀವಿ, ಇಷ್ಟು ಭಾಳ ಬಲಾಢ್ಯ ಶಕ್ತಿಯನ್ನು ಸಂಸತ್ತಲ್ಲಿ ಹೊಂದಿದ್ದಂಥ ನರೇಂದ್ರ ಮೋದಿಯವರು ಮತ್ತು ಅವರ BJP ಮತ್ತು NDA ಪಕ್ಷ ಇವತ್ತು ಆ ಮೂರು ಕರಾಳ ಕೃಷಿ ಕಾನೂನುಗಳನ್ನೇನು ತಂದಿದ್ರು, ಆ ಮೂರು ಕರಾಳ ಕೃಷಿ ಕಾನೂನುಗಳನ್ನು ವಾಪಸ್ ತಗೊಳ್ಬೇಕಾಗಿ ಬಂತು. ಹಾಗೆಯೇ 4 ವರ್ಷಗಳಾದರೂ ಕೂಡ ಏನು ಕಾರ್ಮಿಕ ಸಂಹಿತೆಗಳನ್ನು ಅವರು ರೂಪಿಸಿದ್ದಾರೆ, ಹಿಂದೆ ಇದ್ದಂಥ ಕಾರ್ಮಿಕ ಕಾಯ್ದೆಗಳನ್ನು ರದ್ದು ಮಾಡಿ 4 ಕಾರ್ಮಿಕ ಸಂಹಿತೆಗಳನ್ನು 2019ರಿಂದ ಇದುವರೆಗೂ ಕೂಡ ಜಾರಿ ಮಾಡಲಿಕ್ಕಾಗಲಿಲ್ಲ. ಸೊ ಅದೇ ರೀತಿ ಇನ್ನೂ ಅನೇಕ ವಿಚಾರಗಳಲ್ಲಿ, ಅದೇ ರೀತಿಯಲ್ಲಿ ಯಾವುದು ಈ ಎಲೆಕ್ಟ್ರೋಲ್ ಬಾಂಡಿನ ವಿಷಯದಲ್ಲಿ ಆ ಎಲೆಕ್ಟ್ರೋಲ್ ಬಾಂಡಿನ ಪ್ರಶ್ನೆಯನ್ನು ಎತ್ಕೊಂಡು ಅದನ್ನು ತಾರ್ಕಿಕವಾಗಿ ಸಂಸತ್ತಿನ ಒಳಗಡೆನೂ ಕೂಡ ಹಾಗೆಯೇ ಸಂಸತ್ತಿನ ಹೊರಗಡೆನೂ ಕೂಡ ಹೋರಾಟ ಮಾಡ್ತಾ ನ್ಯಾಯಾಂಗದ ಹೋರಾಟವನ್ನು ನಡೆಸಿ ನ್ಯಾಯಾಂಗದ ಮೂಲಕ ಹೇಗೆ ಇದು ಎಲೆಕ್ಟ್ರೋಲ್ ಬಾಂಡ್ ಕಾನೂನು ಈ ದೇಶದ ಸಂವಿಧಾನ ವಿರೋಧಿ, ಪ್ರಜಾಪ್ರಭುತ್ವ ವಿರೋಧಿ ಅನ್ನುವಂಥದ್ದನ್ನ ಸಾಬೀತು ಮಾಡಲಿಕ್ಕೆ ಸಾಧ್ಯ ಆಗಿದೆ. ಮಾತ್ರ ಅಲ್ಲ, ಎಲೆಕ್ಟ್ರೋಲ್ ಬಾಂಡನ್ನು ತರಲಿಕ್ಕೆ ಅಂತ ರೂಪಿಸಿದಂಥ ತಂದಂಥ ಕಾನೂನುಗಳನ್ನೇ ಇವತ್ತು ಸಂವಿಧಾನ ಬಾಹಿರ ಅಂತೇಳಿ, ಕಾನೂನು ಬಾಹಿರ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಬೇಕಾಗಿ ಬಂದಿದೆ. ಅದರಿಂದಾಗಿ ಶಾಸನಬದ್ಧಗೊಳಿಸಿದ್ದಂಥ ಭ್ರಷ್ಟಾಚಾರವನ್ನು ಜನತೆಯ ಮುಂದೆ ನಾವು ಬಹಿರಂಗಪಡಿಸ್ಲಿಕ್ಕೆ ಸಾಧ್ಯ ಆಗಿದೆ ಅನ್ನುವಂಥ ಅಂಶವನ್ನು ಗಮನಿಸಬೇಕಾಗ್ತದೆ. ಹಾಗಾಗಿ ಎಡಪಕ್ಷಗಳು ಪ್ರಾತಿನಿಧ್ಯ ಸಂಸತ್ತಲ್ಲಿ ಎಷ್ಟಿದೆ ಅನ್ನೋದು ಎಷ್ಟು ಮುಖ್ಯನೋ ಅಷ್ಟೇ ಅದಕ್ಕಿಂತ ಹೆಚ್ಚು ಪ್ರಧಾನವಾದಂಥದ್ದು ಅಂಶ ಏನಪ್ಪ ಅಂದರೆ ಎಡಪಕ್ಷಗಳು ಎತ್ತುವಂಥ ಪ್ರಶ್ನೆಗಳು, ಬೇಡಿಕೆಗಳು ಈ ಜನರ ಮತ್ತು ಈ ದೇಶದ ದುಡಿಯೋ ಜನರ ಬೇಡಿಕೆಗಳಾಗಿದ್ದಾವೆ, ಪ್ರಶ್ನೆಗಳಿದ್ದಾವೆ. ಅದಕ್ಕಾಗಿ ನಡೆಯುವಂಥ ಹೋರಾಟಗಳು, ಆ ಹೋರಾಟಗಳನ್ನು ಯಾರ ಕೈಲೂ ಕೂಡ ನಿರಾಕರಿಸೋಕ್ಕಾಗಲ್ಲ.
ಮೋದಿಯವರು ಇತ್ತೀಚೆಗೆ ಫಸ್ಟ್ ಫೇಸ್ ಸೆಕೆಂಡ್ ಫೇಸಲ್ಲಿ ಅವರ ಭಾಷಣ ಆ ಥರ ಇರಲಿಲ್ಲ. ಹೆಚ್ಚು ಕಡಿಮೆ ಎರಡನೇ ಹಂತದ ಮತದಾನ ಮುಕ್ತಾ ಇದ್ದಂಗೆನೆ ಅವರೊಂದು ರೀತಿ ದ್ವೇಷ ಭಾಷಣವನ್ನು ಆರಂಭ ಮಾಡೋದಕ್ಕೆ ಶುರು ಮಾಡಿದರು. ಮತ್ತು ಅವರೇ ಹೇಳ್ತಾ ಇದ್ರು, ಅದಾನಿ ಅಂಬಾನಿಯವರು ಕಾಂಗ್ರೆಸ್ಗೆ ದುಡ್ಡು ಕೊಟ್ಟು ಚುನಾವಣೆಯನ್ನು ನಡೆಸ್ತಾ ಇದ್ದಾರೆ ಅನ್ನುವಂಥ ಇದು ಮಾತುಗಳು ಹೇಳ್ತಾ ಇದ್ರು. ಈ ಹತಾಶೆಯ ಮಾತು NDA government ಹೋಗ್ಬಿಡುತ್ತೆ ಅನ್ನುವಂಥದ್ದನ್ನು ಸೂಚಿಸುತ್ತೆ ಅಂತೇಳಿ ಬಹಳಷ್ಟು ಜನ ವಿಶ್ಲೇಷಕರು ಕೂಡ ಹೇಳ್ತಾ ಇದ್ದಾರೆ. ಹಾಗಾಗಿ ಇದನ್ನೆಲ್ಲ ಗಮನಿಸಿದ್ರೆ ಇಂಡಿಯಾ ಕೂಟ ರಚನೆ ಆಗುತ್ತಾ ಈ ಬಾರಿಯ ಚುನಾವಣೆ ಒಳಗಡೆ ಅಂತ?
ಅಂದರೆ ಒಂದು ಮೊದಲ ಹಂತದ ಚುನಾವಣೆ ಮುಗಿದ ನಂತರ ಮೋದಿಯವರ ಮಾತಲ್ಲಿ ಮತ್ತು ಅಮಿತ್ ಶಾ ಅವರ ಮಾತಲ್ಲಿ ಅಥವಾ BJPಯವರ ಮಾತಲ್ಲಿ ದೊಡ್ಡ ರೀತಿಯಾದಂಥ ಹತಾಶೆಗಳನ್ನು ನಾವು ನೋಡ್ತಾ ಬಂದ್ವಿ. ಒಂದೊಂದು ಹಂತದ ಚುನಾವಣೆಯಲ್ಲಿ ನಡೆದಂಗೆ ನಡೆದಂಗೆ ಅವರ ಮಾತುಗಳಲ್ಲಿ ಇನ್ನೊಂದಿಷ್ಟು ಹತಾಶೆ ಡೆಸ್ಪರೇಷನ್ ಅನ್ನೋದು ಹೆಚ್ಚಾಗ್ತಾ ಇತ್ತು ಅನ್ನೋದು ನೋಡ್ತಿದ್ದೀವಿ. ಹಾಗಾಗಿ ಅವರು ಪ್ರಧಾನಮಂತ್ರಿಯ ಸ್ಥಾನದ ಘನತೆಯನ್ನು ಕೂಡ ಪಣಕ್ಕಿಟ್ಟು ಅದನ್ನು ಕೂಡ ನಿರ್ಲಕ್ಷ್ಯ ಮಾಡ್ತಾ ಅವರು ಅನೇಕ ಹೇಳಿಕೆಗಳನ್ನು ಕೊಟ್ಟರು. ಅಥವಾ ಅನೇಕ ಹೇಳಿಕೆಗಳನ್ನು ಕೊಡೋದ್ರ ಭಾಗವಾಗಿ ಪ್ರಾರಂಭದಲ್ಲಿ ಅವ್ರು ಶುರು ಮಾಡಿದಂಥ ಯಾವುದು ಈ ಮುಸ್ಲಿಮಾನರಿಗೆಲ್ಲವನ್ನು ಕೊಟ್ಬಿಡ್ತಾರೆ ಅನ್ನುವಂಥ ಅಂಶ, ಮಂಗಲಸೂತ್ರವನ್ನು ಕಿತ್ತು ಕೊಟ್ಬಿಡ್ತಾರೆ ಅನ್ನುವಂಥ ಅಂಶ, ಹಾಗೆಯೇ ಮುಂದುವರೆದು ಏನೋ ಇಂಡಿಯಾದ ಕ್ರಿಕೆಟ್ ಟೀಮಲ್ಲಿ ಬರೀ ಮುಸ್ಲಿಮಾನರೇ ಇರ್ತಾರೆ ಅನ್ನುವಂಥ ಅಂಶ, ಅದಾದ ನಂತರ ಮುಂದುವರೆದು ನಾನು ನಮ್ಮ ತಾಯಿ ಬದುಕಿರೋವರೆಗೂ ಕೂಡ ಜೈವಿಕವಾಗಿ ನನ್ನ ತಾಯಿಯ ಹೊಟ್ಟೆಯಿಂದ ಹುಟ್ಟಿದ್ದೆ ಅಂತೇಳಿ ನನಗನ್ಸುತ್ತೆ, ಆದರೆ ನನ್ನ ತಾಯಿ ತೀರ್ಕೊಂಡ ಮೇಲೆ ನನಗನ್ನಿಸ್ತಾ ಇದೆ ಇದೆಲ್ಲ ನೋಡ್ತಾ ಇದ್ದರೆ ದೇವರೇ ನನ್ನ ಕಳಿಸ್ಕೊಟ್ಟಿದ್ದಾನೆ ಅನ್ನುವಂಥದ್ದು.
ಮುಸ್ಲಿಂ
ಇದನ್ನು ಎಡ ಪಕ್ಷಗಳು ನಿರಾಕರಿಸ್ಬೋದು ಅಥವಾ ಟೀಕಿಸ್ಬೋದು, ಆದರೂ ನನಗೆ ಈ ಮಾತನ್ನು ಹೇಳಬೇಕು ಅಂತ ಅನ್ಸಿದೆ ಅನ್ನುವಂಥದ್ದು. ಸೊ ಈ ರೀತಿಯಾದಂಥ ಹತಾಶ ಮಾತುಗಳನ್ನು ಅವ್ರು ಹೇಳ್ತಾ ಹೋದ್ರು. ಮತ್ತು ಯಾವುದೇ ಜನರ ಪ್ರಶ್ನೆಗಳಿದಾವಲ್ಲ, ಬೆಲೆ ಏರಿಕೆ ಆಗಲಿ, ನಿರುದ್ಯೋಗ ಆಗಲಿ, ಈ ಪ್ರಶ್ನೆಗಳನ್ನು ಅವರೆಲ್ಲೂ ಕೂಡ ಏನು ಚರ್ಚೆಗೆ ತರಲಿಲ್ಲ ಅನ್ನುವಂಥದ್ದನ್ನ ನಾವು ಗಮನಿಸಬೇಕಾಗ್ತದೆ. ಆದರೆ ಇಂಡಿಯಾ ಬ್ಲಾಕ್ ಅಂತ ಏನಿದೆ, ಆ ಇಂಡಿಯಾ ಬ್ಲಾಕ್ನ ಭಾಗವಾಗಿ ಎಡಪಕ್ಷಗಳು ಕೂಡ ಸೇರಿದಂತೆ ಈ ಪ್ರಶ್ನೆಗಳನ್ನು ಪ್ರಧಾನವಾದಂಥ ಪ್ರಶ್ನೆಗಳನ್ನಾಗಿ ಚುನಾವಣಾ ಪ್ರಚಾರದಲ್ಲಿ ನಡೆಸಿದ್ದೀವಿ ಅನ್ನುವಂಥದ್ದು ನಾವು ಗಮನಿಸಬೇಕಾಗ್ತದೆ.
ಇಂಡಿಯಾ ಕೂಟ ರಚನೆ ಬಗ್ಗೆ ಏನಾಗಬಹುದು?
ಸೊ ಅದರಲ್ಲಿ ಒಂದು ಈಗಾಗಲೇ ನಮಗೆ ಗೊತ್ತಿರುವಂಥ ರೀತಿಯಲ್ಲಿ ಪಾಟ್ನಾದಲ್ಲಿ ಮೊದಲಿಗೆ ಬಿಜೆಪಿ ಇತರ ಪಕ್ಷಗಳೆಲ್ಲವೂ ಒಟ್ಟಿಗೆ ಸೇರಿದ್ವು. ಅದಾದ ನಂತರ ಅಲ್ಲಿಂದ ಬಂದು ಬೆಂಗಳೂರಿನಲ್ಲಿ ಒಂದು ಸಭೆ ನಡೀತು. ಬೆಂಗಳೂರಿನ ಸಭೆಯಲ್ಲಿ ಒಂದು ಘೋಷಣೆಯನ್ನು ಕೂಡ ಮಾಡಿದ್ವಿ. ಇಂಡಿಯಾ ಬ್ಲಾಕ್ನಲ್ಲಿರ್ತಕ್ಕಂಥ ಮಿತ್ರ ಪಕ್ಷಗಳೇನಿದಾವೆ ಆ ಎಲ್ಲ ಪಕ್ಷಗಳು ಸೇರಿಕೊಂಡು ಮುಂದಕ್ಕೆ ಇಂಡಿಯಾ ಬ್ಲಾಕ್ನ ಕಾರ್ಯಕ್ರಮ ಹೇಗಿರ್ತದೆ ಅನ್ನುವಂಥದ್ದನ್ನ ನಾವು ಘೋಷಣೆಯನ್ನು ಕೂಡ ಮಾಡಿದ್ವಿ. ಅದರಲ್ಲಿ ಎಲ್ಲರೂ ಕೂಡ ಭಾಗಿಗಳಾಗಿದ್ವಿ. ಆ ನಂತರ ಮುಂಬೈನಲ್ಲಿ ಅದೇ ರೀತಿಯಾದಂಥ ಒಂದು ಸಭೆ ನಡೆದು ಅದು ಮುಂದುವರಿತು. ಮತ್ತು ಈಗ 1ನೇ ತಾರೀಕು ಸಭೆ, 1ನೇ ತಾರೀಕು ಚುನಾವಣಾ ಫಲಿತಾಂಶ, ಅದಕ್ಕಿಂತ ಮುಂಚಿತವಾಗಿ ಅಂತ ನಂತರ ಮತ್ತೆ ಇಂಡಿಯಾ ಬ್ಲಾಕ್ನ ಎಲ್ಲ ಪಕ್ಷಗಳು ಸಭೆ ಸೇರ್ತವೆ. ಬಹುತೇಕ ಇವತ್ತು ಹೆಂಗಿದೆ ಅಂತ ಹೇಳಿದ್ರೆ, ಬಿಜೆಪಿಯವರು ಫಿರ್ ಏಕ್ ಬಾರ್ ಮೋದಿ ಸರ್ಕಾರ್, is bar 400 ಪಾರ್ ಅಂತ ಹೇಳ್ತಿದ್ರು.
400 ಪಾರ್.
ಆದರೆ ವಾಸ್ತವ ಏನಿದೆ ಅಂದರೆ is bar 400 ಪಾರ್ ಅಲ್ಲ, is bar Modi ಸತ್ತಾಸೆ ಪಾರ್ ಅಂತ ಅಥವಾ ಸತ್ತಾಸೆ ಬಾಹರ್ ಅಂತ. 400 ಪಾರ್ನ ಅವರ ಘೋಷಣೆಗೆ ಜನತಾ ಏನು ಹೇಳ್ತಿದ್ದಾರೆ ಅಂದರೆ is bar Modi ಸತ್ತಾಸೆ ಬಾಹರ್ ಅಂತ ಹೇಳ್ತಿದ್ದಾರೆ. ಅಂದರೆ ಈ ಬಾರಿ ಮೋದಿ ಅಧಿಕಾರದಿಂದ ಆಚೆ ಹೋಗ್ತಾರೆ ಅಂತ ಸೊ ಅನ್ನುವಂಥದ್ದನ್ನ ಜನ ಹೇಳ್ತಿದ್ದಾರೆ. ಅದು ನೀವು ಉತ್ತರ ಪ್ರದೇಶದಲ್ಲಿ ಜನ ಇಂಡಿಯಾ ಬ್ಲಾಕಿನ ಮೈತ್ರಿಕೂಟಕ್ಕೆ ನೀಡ್ತಾ ಇರ್ತಕ್ಕಂಥ ಪ್ರತಿಕ್ರಿಯೆ ಇರ್ಬೋದು, ಬಿಹಾರದಲ್ಲಿ ಕೊಡ್ತಾ ಇರುವಂಥ ಪ್ರತಿಕ್ರಿಯೆ ಇರ್ಬೋದು, ಹರಿಯಾಣದಲ್ಲಿ ಕೊಡ್ತಿರುವಂಥ ಪ್ರತಿಕ್ರಿಯೆ ಇರ್ಬೋದು, ಮತ್ತು ಪ್ರಧಾನಮಂತ್ರಿಗಳು ಪಂಜಾಬಲ್ಲಿ ಮೊನ್ನೆ ಮಾತಾಡಿದಂಥ ಮಾತು, ಅದಕ್ಕಿಂತ ಮುಂಚೆ ಮಾತಾಡಿದಂಥ ಮಾತು ಏನಪ್ಪ ಅಂದರೆ, ನಾವು ಈಗಾಗಲೇ ಗೆದ್ದುಬಿಟ್ಟಿದ್ದೀವಿ, ನೀವೇನಾದರೂ ಮತ್ತೆ ನಮಗೆ BJPಗೆ NDA ಮೈತ್ರಿಕೂಟಕ್ಕೆ ಓಟ್ ಹಾಕಲಿಲ್ಲ ಅಂದರೆ ನಿಮ್ಮ ಓಟು ವ್ಯರ್ಥ ಆಗ್ಬಿಡುತ್ತೆ ಅನ್ನುವಂಥ ಈ ಕ್ಷುಲ್ಲಕವಾದಂಥ ರೀತಿಯಲ್ಲಿ ಪ್ರಜಾಪ್ರಭುತ್ವ ವಿರೋಧಿಯಾದಂಥ ಮಾತುಗಳನ್ನು ಸಾಮಾನ್ಯ ಜನ, ಈ ಪ್ರಜಾಪ್ರಭುತ್ವ ಅಂದರೆ ಏನು ಅಂತ ಗೊತ್ತಿಲ್ಲದಲ್ಲಿರೋರು ಮಾತಾಡೋ ರೀತಿಯಲ್ಲಿ ಪ್ರಧಾನಮಂತ್ರಿಗಳು ಮಾತಾಡಿರುವಂಥದ್ದು ನಾವು ನೋಡ್ತಿದ್ವಿ. ಹಾಗಾಗಿ ಮತ್ತೊಮ್ಮೆ ಮೋದಿ ಅಲ್ಲ, Is bar 400 ಪಾರಲ್ಲ, is bar ಸತ್ತಾಸೆ ಬಾಹರ್ ಅನ್ನುವಂಥದ್ದು ನಾವು ಗಮನಿಸಬೇಕಾಗ್ತದೆ.
ಓಕೆ, ಎಡಪಕ್ಷಗಳ ಕುರಿತಾಗಿ ಸಾಕಷ್ಟು ವಿಚಾರಗಳನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿದ್ದೀರಿ. ಹಾಗಾಗಿ Janashakthi Media ಪರವಾಗಿ ನಾನು ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ನಮಸ್ಕಾರ.
ಓಕೆ, ಇದಾಗಿತ್ತು ಕೆ.ಎನ್ ಉಮೇಶ್ ಅವರ ಜೊತೆ ಮಾತುಕತೆ. ಅವರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಎಡಪಕ್ಷಗಳು ಪ್ರಾಬಲ್ಯವನ್ನು ಕಳೆದುಕೊಂಡಿಲ್ಲ. ಬಹಳಷ್ಟು ಕಡೆಗಳಲ್ಲಿ ಸ್ಫೂರ್ತಿಯಿಂದ ಜನರು ಎಡಪಕ್ಷಗಳ ಚೇತರಿಕೆಯನ್ನು ಬಯಸ್ತಾ ಇದ್ದಾರೆ, ಎಡಪಕ್ಷಗಳ ಪ್ರಾತಿನಿಧ್ಯತೆ ಸಂಸತ್ತಲ್ಲಿ ಬೇಕು ಅಂತೇಳಿ ಜನರು ಕೂಡ ಬಯಸ್ತಾ ಇದ್ದಾರೆ ಅನ್ನುವಂತಹ ಮಾತುಗಳನ್ನು ಅವ್ರು ಹೇಳ್ತಾ ಇದ್ದಾರೆ. ಆ ಥರದ ವಾತಾವರಣವು ಕೂಡ ಇಡೀ ದೇಶದಲ್ಲೂ ಕೂಡ ಬಹಳಷ್ಟು ಕಡೆಗಳಲ್ಲಿ ಕಂಡು ಬರ್ತಾ ಇರುವಂಥದ್ದನ್ನ ನಾವು ನೋಡ್ಬೋದು. ಯಾಕಂದ್ರೆ ಎಡಪಕ್ಷಗಳೇನಾದರೂ ಒಂದು ಸಂಸತ್ ಸ್ಥಾನದೊಳಗಡೆ ಸ್ಪರ್ಧೆಯನ್ನ ಮಾಡಿ ಅಲ್ಲಿ ಗೆಲುವನ್ನ ಸಾಧಿಸಿದ್ರೆ ಬಹಳಷ್ಟು ಸುಧಾರಣೆಗೆ ಅವರು ಸಾಕಷ್ಟು ಪ್ರಯತ್ನವನ್ನ ಮಾಡಿ ಬಂದಿರುವಂಥದ್ದು ಹಲವು ಸರ್ಕಾರಗಳ ರಚನೆಯಲ್ಲೂ ಕೂಡ ನಾವು ನೋಡ್ಬೋದು. ಅವರು ಸಂಸತ್ತಲ್ಲಿ ಸ್ಥಾನಗಳು ಕಡಿಮೆ ಇದಾವೆ ಅಂತ ತಕ್ಷಣನೇ ಆಚೆ ಕಡೆ ಏನವ್ರೇನು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಬಹಳ ಮುಖ್ಯವಾಗಿ ಹೋರಾಟಗಳನ್ನು ಕೂಡ ನಡೆಸಿರುವಂತಹ ಉದಾಹರಣೆಗಳಿದ್ದಾವೆ. ಕೃಷಿಯ ಕಾಯ್ದೆಗಳು ಬಂದಾಗಂತ ತೆಗೆದುಕೊಂಡಿರ್ತಕ್ಕಂಥ ಹೋರಾಟ ಆಗಿರ್ಬೋದು, ಬಿಲ್ಕಿಸ್ ಬಾನು ಪ್ರಕರಣ ಆಗಿರ್ಬೋದು, ಹತ್ರಾಸ್ ಪ್ರಕರಣ ಆಗಿರ್ಬೋದು, ಬಹಳಷ್ಟು ಪ್ರಕರಣದಲ್ಲೂ ಕೂಡ ಎಡಪಕ್ಷಗಳ ಹೋರಾಟದ ಪ್ರಮುಖ ರೋಲಿಂದಾಗಿ ಸರ್ಕಾರದ ಮೇಲೆ ಪ್ರಭಾವವನ್ನು ಬೀರಿ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಅವರು ಹೋರಾಟವನ್ನು ಮಾಡಿದ್ದಾರೆ. ಹಾಗಾಗಿ ಎಡಪಕ್ಷಗಳನ್ನ ನಾವು ಆ ರೀತಿಯಾಗಿ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಅವರೊಂದು ತಮ್ಮದೇ ಆಗಿರ್ತಕ್ಕಂಥ ಪ್ರಾಬಲ್ಯವನ್ನು ರಚಿಸ್ಕೊಳ್ತಾರೆ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಏನಾಗುತ್ತೆ ಅನ್ನುವಂಥದ್ದನ್ನು ನಾವು ಜೂನ್ 4ರವರೆಗೆ ಕಾದ್ ನೋಡಬೇಕಾಗಿದೆ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ.